ಮಹಾರಾಜಾಗಿ ಬೇರೆಯವರಿಗೆ ಆದೇಶ ಕೊಟ್ಟಂತ ತಾವು ಕೊಡ್ಬೇಕಿತ್ತು, ಹೇಳ್ದಷ್ಟು ಮಾಡು ಅಂತ.
BiggBoss ಮನೆಯಲ್ಲಿ ಈ ವಾರ ಗೌತಮಿ ವಿಚಾರವಾಗಿ ಮಂಜು ಅವರು ಪಕ್ಷಪಾತ ಮಾಡಿ ಆಟ ಆಡಿದ್ರು. ಇದು ಮನೆಯ ಉಳಿದ ಸದಸ್ಯರ ಮೇಲೂ ಪರಿಣಾಮ ಬಿದ್ದಿತ್ತು. ಈ ಬಗ್ಗೆ ಕಿಚ್ಚ ಸುದೀಪ್ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಈ ವಾರ ಒಟ್ಟಾರೆಯಾಗಿ ಮೋಕ್ಷಿತಾ, ಗೌತಮಿ ಹಾಗೂ Ugramm Manju ಅವರು ಟಾಸ್ಕ್ ಅನ್ನ ಅತ್ಯಂತ ವೈಯಕ್ತಿಕವಾಗಿ ತೆಗೆದುಕೊಂಡು ಆಟ ಆಡಿದ್ದಾರೆ. ಇದು ಉಳಿದ ಸ್ಪರ್ಧಿಗಳ ಮೇಲೆಯೂ ಪರಿಣಾಮ ಬಿದ್ದಿದೆ. ಇದನ್ನ ಗಮನಿಸಿದ ಕಿಚ್ಚ ಸುದೀಪ್ ಅವರು ಗೌತಮಿ ಹಾಗೂ Ugramm Manju ಅವರಿಗೆ ಚೆನ್ನಾಗಿಯೇ ವೀಕೆಂಡ್ ಅಲ್ಲಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇಲ್ಲಿ ಯಾರೂ ಸಂಬಂಧ ಬೆಳೆಸಲು ಬಂದಿಲ್ಲ. ಈ ರಾಜನ ಆಟ ಮೊದಲಿಗೆ ಚೆನ್ನಾಗಿಯೇ ಟೇಕ್ ಓವರ್ ಆಯಿತು. ಬರ್ತಾ ಬರ್ತಾ ಏನಾಯ್ತು ಮಂಜು ಅವರೇ? ಇಲ್ಲಿ ಪಾತ್ರವನ್ನ, ಸಂಬಂಧವನ್ನ ನಿಭಾಯಿಸುವಾಗ ಈ ರೀತಿ ಆಗುತ್ತೆ. ಈ ಸಂಬಂಧಗಳನ್ನೆಲ್ಲ ಸೂಟ್ ಕೇಸ್ಗೆ ಹಾಕಿ ತುಂಬಿ ಇಡಿ, ಸಂಬಂಧ ಹೊರಗಡೆ ಬೆಳೆಸಿ, ಸದ್ಯಕ್ಕೆ BiggBoss ನಲ್ಲಿ ಆಟ ಆಡಿ ವೀಕ್ಷಕರಿಗೆ ಇದೊಂದು ಉಪಕಾರ ಮಾಡಿ, ಹೊರಗಡೆ ಕಿರುತೆರೆ ಇದೆ, ಇದಕ್ಕೆಲ್ಲ ಅವಕಾಶ ಇದೆ. ಅದು ಅಲ್ಲದೆ ಉಗ್ರ ಮಂಜು ಹಾಗೂ ಗೌತಮಿ ಅವರಿಗೆ ಹೇಳುವ ಮಾತು ಒಂದು ಸಲಹೆ ಏನಂದ್ರೆ, ನೀವು ಇಲ್ಲಿ ಗೆಳೆಯ ಗೆಳತಿ ಆಗಿರಿ, ಆದ್ರೆ ಟಾಸ್ಕ್ ಅಂತ ಬಂದಾಗ ನಿಮ್ಮ ಬಗ್ಗೆ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಮನೆಯಲ್ಲಿ ಬಂದಿವೆ. ಟಾಸ್ಕ್ ಅಂತ ಬಂದಾಗ ಸರಿಯಾಗಿ ಗಮನ ವಹಿಸಿ, ಆಗಿಲ್ಲ ಅಂದ್ರೆ BiggBoss ಹತ್ರ ಹೇಳಿ ಉಸ್ತುವಾರಿ ವಹಿಸಿಕೊಳ್ಳಬೇಡಿ ಎಂದು ನೇರವಾಗಿಯೇ ಕಿಚ್ಚ ಸುದೀಪ್ ಹೇಳಿದ್ದಾರೆ. ಉಗ್ರ ಮಂಜು ಅವರು ತಮ್ಮ ಗೆಳತಿಯಾಗಿರುವ ಗೌತಮಿ ಅವರ ಪರವಾಗಿ ಆಟ ಆಡಿದ್ದಾರೆ. ಮಂಜು ಅವರು ಗೌತಮಿ ಅವರ ವಿಷಯದಲ್ಲಿ ಕಟುಕ ಮಹಾರಾಜನಾಗಿ ಇರಲಿಲ್ಲ, ಉಳಿದ ಎಲ್ಲಾ ಸದಸ್ಯರೊಂದಿಗೆ ಕಟುಕ ಮಹಾರಾಜನಾಗಿ ಇದ್ರು. ಮೋಕ್ಷಿತ ಕೆಲವು ನಿಯಮಗಳನ್ನ ಈ ಮನೆಯಲ್ಲಿ ಮಾಡಿರ್ತಾರೆ, ಆ ನಿಯಮಕ್ಕೆ ತಕ್ಕಂತೆ ಎಲ್ಲರೂ ನಡೆದುಕೊಳ್ಬೇಕು. ಆದ್ರೆ ಗೌತಮಿ ಮಾತ್ರ ಫಾಲೋ ಮಾಡಲ್ಲ ಎಂದು ಹೇಳುತ್ತಾರೆ. ಸುರೇಶ್ ಅವರು ಆಟದ ನಿಯಮವನ್ನ ಹೇಳಿದ್ರು ಸಹ ಗೌತಮಿ ಮಾತ್ರ ಇದಕ್ಕೆಲ್ಲ ಒಪ್ಪಿಕೊಂಡಿಲ್ಲ. ಯುವರಾಣಿ ಕಂಡಾಗಲೆಲ್ಲ ನೀವು ತಲೆಬಾಗಿ ನಮಸ್ಕಾರ ಮಾಡಬೇಕಂತ ಸುರೇಶ್ ಅವರು ಹೇಳ್ತಾರೆ. ಆದ್ರೆ ಗೌತಮಿ ಇಲ್ಲ, ನಾನು ಹಾಗೆಲ್ಲ ತಲೆ ಬಾಗೋದಿಲ್ಲ, ಯಾವತ್ತು ನಾನು ಅವರಿಗೆ ತಲೆ ಬಾಗ್ತೇನೋ ಆವತ್ತು ನಾನು ಅವರನ್ನ ಒಪ್ಪಿಕೊಂಡೆ ಎಂದು ಅರ್ಥ, ಈ ಕಾರಣಕ್ಕಾಗಿ ನಾನು ತಲೆ ಬಾಗೋದಿಲ್ಲ ಅಂತ ಹೇಳಿರ್ತಾರೆ. ಇದೇ ವಿಚಾರವಾಗಿ ವೀಕೆಂಡ್ ಅಲ್ಲಿ ಸುದೀಪ್ ಅವರು ಪರ್ಸನಲ್ ಸಂಬಂಧದ ಪಾಠವನ್ನ ಇಬ್ಬರಿಗೂ ಮಾಡಿದ್ದಾರೆ.